ಅರ್ಥಗಳು ಮಾಡ್ಕೊಳ್ಳೋದೇ ಇವ್ರಿಗೋಸ್ಕರ ನಾನು ನಾನು ಹುಟ್ಟಿರೋದೇ ನಿಮಗೋಸ್ಕರ ಇವ್ರಿಗೋಸ್ಕರ ಮಾಡ್ಕೋತೀನಿ ಅಷ್ಟೇ ನಾನು ಬಹುಶಃ ಈ ನಗು ಶುರುವಾಗಿದೆ ಒಂದು ಜಡ್ಜ್ಮೆಂಟ್ ಇಂದ ಒಂದು ನಗು ಶುರು ಆಗಿದೆ ಚಿಕ್ಕದಾಗ ಒಂದು ನಗು ಶುರುವಾಗಿದೆ ಆ ನಗು ಇನ್ ಸ್ವಲ್ಪ ಜಾಸ್ತಿ ಅರಳುತ್ತೆ ಇನ್ಮೇಲೆ ಅಂತ ನಂಬಿಕೆಯಿಂದ ಬರ್ತಡೇ ಶುರು ಮಾಡ್ಕೊಂಡಿದೆ ಸರ್ ಬಹುನಿರೀಕ್ಷಿತ ನಿರೀಕ್ಷಿತ ಪ್ರೇಮಲ್ಲ ಕಟ್ಟು ಇವತ್ತು ಸೆಟ್ಟೇರುತ್ತೆ ಅಂತ ಎಲ್ಲರೂ ನಿರೀಕ್ಷೆ ಮಾಡ್ತಿದ್ರು ಕಾರಣ ಆಗಿಲ್ಲ ಯಾಕೆ ಸರ್ ಕಾರಣ ಏನೂ ಇಲ್ಲ ಎಲ್ಲ ಜಂಬಲ್ ಮಾಡೋದು ಬೇಡ ಅಂತ ಬರ್ತಡೇನು ಸೇರಿಕೊಂಡು ಮತ್ತೆ ಅದು ಅದಲ್ಲದೆ ಇನ್ನೊಂದು ಸರ್ಪ್ರೈಸ್ ಕೂಡ ಇದೆ ಇನ್ನೊಂದು ಟೆನ್ ಡೇಸಲ್ಲಿ ಅದೆಲ್ಲ ಬರುತ್ತೆ ಸೊ ಈ ಗೊಂದಲದಲ್ಲಿ ಬೇಡ ಅಂತ ನಮ್ಮ ಪ್ರೊಡ್ಯೂಸರು ಅವರು ಫಸ್ಟ್ ಟೈಮ್ ನಮ್ಮ ಜೊತೆ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಕೃಷ್ಣ ಜ್ಯುವೆಲರ್ಸ್ ಅಂತ ಹೇಳಿ ಅವ್ರು ಸರ್ ಬರ್ತಡೇ ಮುಗಿಸ್ಕೊಂಬಿಡಿ ಇದನ್ನ ಸಪ್ರೇಟಾಗಿ ನಾವು ದೊಡ್ಡದಾಗಿ ಮಾಡೋಣ ಮತ್ತೆ ಇದ್ರ ಜೊತೆ ಅದು ಮಿಕ್ಸ್ ಆಗೋಗುತ್ತೆ ಸೊ ನಾಳೆ ಬೆಳಗ್ಗೆ ಪ್ರಚಾರ ಆದಾಗ ಏನಾಗಿದೆ ಬರ್ತಡೇ ಅದು ಇದು ಎಲ್ಲ ಒಟ್ಟೆ ಕನ್ಫ್ಯೂಸ್ ಆಗುತ್ತೆ ಮಾರ್ಕೆಟ್ ಅಲ್ಲಿ ನೀವು ಆರಾಮಾಗಿ ಮುಗಿಸ್ಕೊಳ್ಳಿ ಅದನ್ನ ಆಮೇಲೆ ಸೆಲೆಬ್ರೇಟ್ ಮಾಡೋಣ ಅಂದ್ರೆ ಅದಕ್ಕೆ ಅದನ್ನ ವಿತ್ಹೆಲ್ಡ್ ಮಾಡಿದ್ದೀನಿ ಸರ್ ನಿಮ್ಮ ಬರ್ಡೇಗೆ ನಿಮ್ಮ ಬರ್ಡೇ ವಿಶೇಷ ಇವತ್ತು ಜಡ್ಜ್ಮೆಂಟ್ ಸಿನಿಮಾದ ಟಿಕೆಟ್ ಪ್ರೈಸ್ ನ ಕಮ್ಮಿ ಮಾಡಿದ್ದಾರೆ ರಾಜ್ಯಾದ್ಯಂತ ಸೊ ಆಫ್ಟರ್ ಲಾಂಗ್ ಟೈಮ್ ನೀವು ಸುಮಾರು ವರ್ಷಗಳ ನಂತರ ಯುದ್ಧಕಾಂಡ ಆದ್ಮೇಲೆ ಕರಿಕೋಟು ಹಾಕಿದ್ದೀರಾ ಸೊ ಎಷ್ಟು ಖುಷಿ ಕೊಡ್ತೀರ ಸರ್ ಸಿ ನಮಗೆ ಫೈನಲಾಗಿ ಆಗಿ ಸಿನಿಮಾ ಜನಗಳಿಗೆ ಖುಷಿ ಆದಾಗ ಮನ್ಸಿಗೆ ತುಂಬಾ ತೃಪ್ತಿ ಆಗೋದು ಅವಾಗ್ಲೇ ನಮ್ಮ ಜನ ಬಂದ್ಬಿಟ್ಟು ಹತ್ತು ರೂಪಾಯಿ ಕಡಿಮೆ ಮಾಡಿದ್ರು ಅಂತ ಸಿನಿಮಾಗೆ ಬರೋ ಜನ ಅಲ್ಲ ಖುಷಿ ಆದ್ರೆ ಸಾವಿರ ರೂಪಾಯಿ ಕೊಟ್ಟು ನೋಡೋ ಜನ ಇವರು ಎರಡು ಸಾವಿರ ಕೊಟ್ಟು ನೋಡಿದ್ದಾರೆ ಅದು ಪ್ರೊಡ್ಯೂಸರ್ಸ್ ಸ್ವಲ್ಪ ಧಾರಾಳ ನನ್ನ ನನ್ನ ಮೇಲೆ ಪ್ರೀತಿಗೆ ಅವ್ರು ಹತ್ತು ರೂಪಾಯಿನ ಕಡಿಮೆ ಮಾಡಿ ಕೊಟ್ಟಿದ್ದಾರೆ ಅವರು ಬಟ್ ಜನ ದೇ ಡೋಂಟ್ ಅದೆಲ್ಲ ಕೇಳೋದಿಲ್ಲ ಅವರು ಬಟ್ ದೇ ವೆಲ್ ಕಮ್ ಟು ದ ಸಿನಿಮಾ ಅವ್ರು ಯಾವಾಗ ಥಿಯೇಟರ್ ಒಳಗೆ ಬಂದು ಖುಷಿಯಾಗಿ ಆಚೆ ಬರ್ತಾರಲ್ಲ ಅದು ನಮಗೆ ಖುಷಿ ಕೊಡೋದು ಅದೇ ಫಸ್ಟ್ ಖುಷಿ ಕೊಡೋದು ಈ ಹುಟ್ಟಿದ ತಪ್ಪನ ಅವ್ರಗಳಿಗೆ ಅವ್ರ ಖುಷಿಯಿಂದಾನೆ ನಾನು ಆಚೆ ಬಂದಿರೋದು ಇಲ್ಲ ನಾನು ಬರ್ತಾನು ಇರಲಿಲ್ಲ ಆಚೆ ನಾನು ಬಸ್ ನಾಲ್ಕು ವರ್ಷ ಮೂರು ವರ್ಷ ಆಯ್ತು ಬರ್ತ್ಡೇ ಮಾಡಿ ನಾನು ಮನೆಯವರು ಕೂಡ ಎಲ್ಲ ಕೇಳ್ಕೊತಾ ಇದ್ರು ಒಂದ್ಸರಿ ಮಾಡು ಪಾಪ ಮನೆ ಹತ್ರ ಬಂದು ಬಂದು ಹೋಗ್ತಾರೆ ಅಂದ್ರು ಮನಸ್ಸು ಸಮಾಧಾನ ಇರ್ತಿರ್ಲಿಲ್ಲ ಮನಸ್ಸಲ್ಲಿ ನಿಜವಾಗ್ಲು ಖುಷಿ ಇರ್ತಿರ್ಲಿಲ್ಲ ಮಾಡ್ಬೇಕಾದ್ರೆ ಈ ಸಂಭ್ರಮ ಅನ್ನೋದು ಯಾವಾಗ ಮನಸ್ಸಲ್ಲಿ ಖುಷಿ ಇರ್ಬೇಕು ನಮ್ಗೆ ಪ್ಲಸ್ ಜನ ಅವಾಗ ಬೇಸರ ಬಡ್ಕೊತ ಇದ್ರು ಸರಿ ಎಲ್ಲರಿಗೂ ಒಂದ್ಸರಿ ಖುಷಿ ಆಗ್ಲಿ ಇಲ್ಲಿಂದ ಖುಷಿ ಹಂಚನ ಮತ್ತೆ ಅಂತೇಳಿ ಬರ್ತ್ಡೇ ಮಾಡ್ಕೊಂಡಿರ್ಲಿಲ್ಲ ಇವತ್ತು ನಿಮ್ಮ ಬರ್ಡೆ ಬಂದ ಒಂದಷ್ಟು ನಿರೀಕ್ಷೆ ಜನರಲ್ಲಿ ಇದ್ದೇ ಇರುತ್ತೆ ಸೊ ನಿಮ್ಮ ಕಡೆಯಿಂದ ಏನು ಮಾತು ಕೊಡ್ಬೋದು ಇನ್ನೊಂದು ವಾರ ಇನ್ನೊಂದು ಟೆನ್ ಡೇಸ್ ವೇಟ್ ಮಾಡ್ರಿ ಅದಕ್ಕೆ ಒಂದು ಸಪ್ರೇಟ್ ಮೀಟಿಂಗ್ ಇದೆ ಅವಾಗ ಅಲ್ಲಿ ಬಂದು ಹೇಳ್ತೀನಿ ಇದು ಬರ್ತಡೇ ಮಾತ್ರ ಮಾಡ್ಕೊಳ್ಳೋಣ ಅಂತ ತೀರ್ಮಾನ ಆಗೋಯ್ತು ಯಾಕಂದ್ರೆ ಎರಡು ಸಾಧಾರಣವಾದ ವಿಷಯ ಅಲ್ಲ ಹೇಳ್ಬೇಕಾರೆ ದೊಡ್ಡದಾಗ ಹೇಳ್ದ ಹೇಳುವಂಥ ವಿಷಯ ಇದೆ ಅದನ್ನ ಇದ್ರ ಜೊತೆ ಮಿಕ್ಸ್ ಮಾಡೋದು ಬೇಡ ಅನ್ನೋದು ಒಂದು ವಾರದಿಂದ ಡಿಸ್ಕಷನ್ ನಡೆದೊಂದು ಜೀವಕ್ಕೆ ಇಲ್ಲಂದ್ರೆ ಇವತ್ತು ಪ್ರೇಮ್ ಮೂಲಕ ಟ್ರೈಲರ್ ಗೀಲರೆಲ್ಲ ರೆಡಿ ಇತ್ತು ಮಾಡೋ ರೆಡಿ ಮಾಡ್ಕೊಂಡಿದ್ವಿ ನಾವು ಬಟ್ ಎಲ್ಲ ಏನಾಗುತ್ತೆ ಇವಾಗ ಮನೆ ಹತ್ರ ಮಾಡಿದ್ರೆ ಅದು ಮಾಡೋಕ್ಕಾಗಲ್ಲ ಆಗಲ್ಲ ಅದಕ್ಕೆ ಮತ್ತೆ ಬೇರೆ ಜಾಗ ಮಾಡಬೇಕು ಅದು ಬೇರೆ ಜಾಗ ಮಾಡಿದ್ರೆ ಈ ಜನ ಅಲ್ಲಿ ಸೇರಕ್ಕೆ ಆಗಲ್ಲ ಇಲ್ಲ ನಾನು ಆಚೆ ಜನಕ್ಕೆ ಎಲ್ಲರೂ ಹೋಗ್ಬೇಕು ಎಲ್ಲರೂ ಒಂದು ಆಚೆ ಕಡೆ ಸ್ಟೇಜ್ ಹಾಕೊಂಡು ಮಾಡಬೇಕು ಈ ಒಂದರ ಕನ್ಫ್ಯೂಷನ್ ಜಾಸ್ತಿ ಇತ್ತು ನಂಗೆ ಶೂಟಿಂಗ್ ನಡೀತಾ ಇದೆ ಅದನ್ನು ನೀವು ಕೊಡಬೇಕು ಆಯ್ತಾ ಸೊ ತುಂಬಾ ವಿಷಯಗಳಿದೆ ಒಳಗೆ ನಿಮಗೆ ಗೊತ್ತಿಲ್ದಿರೋದು ಇಲ್ಲ ನೀವು ಅನ್ಕೊಂಡಿರೋದು ನಿಮ್ಮಲ್ಲೇ ಒಂದು ಗೊಂದಲ ಇರೋದಕ್ಕೆಲ್ಲ ಒಂದು ತೆರೆ ಹೇಳ್ಬೇಕಾಗಿದೆ ಪಿಚ್ ಹೇಳ್ಬೇಕಾಗಿತ್ತು ಟೆನ್ ಡೇಸ್ ವೇಟ್ ಮಾಡಿ ಒಳ್ಳೊಳ್ಳೆ ವಿಷಯಗಳು ಕೊಡ್ತೀನಿ ಯಾವ್ದು ನಾನ್ ಮಾಡಿರೋದು ಹಾ ಮೂರು ಜನಿಸ್ತಾ ನನಗೆ ವಯಸ್ಸು ಆಗಲ್ಲ ರೀ ಆಯಾಸನೂ ಆಗಲ್ಲ ವಯಸ್ಸು ಆಗಲ್ಲ ನನಗೆ ಮತ್ತೊಂದು ವಿಚಾರ ನಿರ್ಮಾಪಕರಿಗೆ ನಿಮ್ಮ ಸಮಸ್ಯೆಗಳು ಏನಿದೆ ಅಂತ ಹೇಳ್ಬಿಟ್ಟು ಫಿಲ್ಮ್ ಚೇಂಬರ್ಗೆ ಒಂದು ಪಟ್ಟಿ ಮಾಡ್ಕೊಂಡ್ ಬಂದು ಕೊಡಿ ಅಂತ ಹೇಳಿದಿರಂತೆ ಸೊ ಅದನ್ನ ಪಟ್ಟಿ ಮಾಡಕ್ ಹೋಗಿ ಬೇರೆ ತರ ಪಟ್ಟಿ ಮಾಡಿಬಿಟ್ಟಿದ್ದಾರೆ ಗೋವಾದಲ್ಲಿ ಸೊ ಅದ್ರ ಬಗ್ಗೆ ಏನ್ ಕಮೆಂಟ್ ಮಾಡ್ತೀರಾ ಅದು ಇವಾಗ ಬಾಡ ಅದು ಅದು ಆಮೇಲೆ ಮಾತಾಡೋಣ ಒಟ್ನಲ್ಲಿ ಸಮಸ್ಯೆ ಯಾವತ್ತು ಅಂದರೆ ಪಿನ್ ಪಾಯಿಂಟ್ ಆಗಲೇಬೇಕು ನೀನೇ ಸಮಸ್ಯೆ ಅಂದರೆ ಹೇಳಬೇಕು ನೀನೇನು ಸರಿ ಮಾಡ್ಬೇಕು ಅಷ್ಟೇ ಅದು ಆ ಥರ ಇಲ್ಲೂ ಸುಮ್ಮನೆ ಮಾತುಕತೆಗಳು ಬೇಡ ಆಮೇಲೆ ಫಸ್ಟ್ ಆಫ್ ಆಲ್ ಇಲ್ಲೇ ಕೂತ್ಕೊಂಡು ಮಾತ್ರ ಅಲ್ಲಿ ಯಾವೆಲ್ಲ ಯಾಕೆ ಇವೆಲ್ಲ ಪ್ರಶ್ನೆಗಳು ಜಾಸ್ತಿ ಉಟ್ಕೊಳ್ಳುತ್ತೆ ಸೊ ಅವೆಲ್ಲ ಬೇಡ ಅದು ಅಲ್ಲೇನೋ ನಡಿಬಾರ್ದು ನಡೆದೋಗಿದೆ ಅವ್ರಗಳಿಗೆ ಅದೇನು ಚಿಕ್ಕ ಚಿಕ್ಕ ವಿಷಯ ಯಾರೋ ಒಬ್ಬರು ಮಾಡೋದು ಎಲ್ಲರ ಮೇಲೆ ಹೋಗ್ತಾ ಇರುತ್ತೆ ಇಂಡಸ್ಟ್ರಿ ಯಾವಲ್ಲ ಅಷ್ಟೇ ಒಬ್ಬರು ತಪ್ಪು ಮಾಡಿದ್ರೆ ಅದು ಫುಲ್ ಇಂಡಸ್ಟ್ರಿ ಮೇಲೆ ಹೋಗುತ್ತೆ ಸೊ ಪ್ರೊಡ್ಯೂಸರ್ಸ್ ಆದವರು ಎಲ್ಲೇ ಹೋದ್ರು ಯಾವ ಥರ ಹೋದ್ರು ಜವಾಬ್ದಾರಿಯಿಂದ ನಡ್ಕೋಬೇಕು ಅನ್ನೋದನ್ನು ಹೇಳ್ಬೇಕಾಗತ್ತೆ ಜವಾಬ್ದಾರಿ ಬೇಡ ಎಲ್ಲೇ ಮುದ್ರೆ ಕೊಡೋ ಇದು ಒಳ್ಳೆ ವಿಷಯಗಳಲ್ಲ ಇವೆಲ್ಲ ಸರಿ ಮೇನ್ ಲೀಡ್ ಆಗಿ ನಲವತ್ತು ಮೂರು ವರ್ಷದಿಂದ ಜರ್ನಿ ಸರ್ ಬಟ್ ಬಾಲ್ ನಡ್ನಾಗಿ ಐವತ್ತ್ ಮೂರು ವರ್ಷ ಆದ್ರೆ ಇಂಡಸ್ಟ್ರಿ ಬಂದ ನೀವು ಧೂಮಕ್ಕೆ ಇದು ಫಸ್ಟ್ ಸಿನಿಮಾ ನಿಮ್ದು ಐವತ್ ಮೂರು ವರ್ಷ ಅದು ಸುದೀರ್ಘವಾದಂತಹ ಜರ್ನಿ ಸರ್ ಅದು ಬಾಲ ನಟ ಅನ್ನೋದಕ್ಕಿಂತಲೂ ಇಂಡಸ್ಟ್ರಿನ ದೊಡ್ಡ ಮಟ್ಟದಲ್ಲಿ ನೋಡಿದಂಥವ್ರು ನೀವು ಈ ಒಂದು ಕ್ರೇಜ್ ಈ ಒಂದು ಜನಗಳ ಒಂದು ನಿರೀಕ್ಷೆಗಳು ಯಾವತ್ತೂ ಕಮ್ಮಿ ಆಗದಂತಹ ಏಕೈಕ ನಟ ನಾಲ್ಕು ಜನರೇಷನ್ ನೋಡಿದ್ರೆ ಸರ್ ನೀವು ಸರ್ ನಮಗೆ ಸಿನಿಮಾ ಬಿಟ್ರೆ ಬೇರೆ ಗೊತ್ತಿಲ್ಲ ಆಯ್ತಾ ಬೇರೆ ವಿಷಯ ಕಡೆ ಕಣ್ಣು ಹಾಲೋದಿಲ್ಲ ಮನಸ್ಸು ಹೋಗೋದಿಲ್ಲ ಯಾಕೆ ಸರ್ ರಿಯಲ್ ಎಸ್ಟೇಟ್ ಮಾಡ್ಕೊಂಡಿಲ್ಲ ಯಾಕೆ ಸರ್ ಮನೆ ಮಾಡ್ಕೊಂಡಿಲ್ಲ ನನಗೆ ಅದ್ರ ಮೇಲೆ ಗಮನನೇ ಇರಲಿಲ್ಲ ನನಗೆ ನನಗೆ ಮಾಡ್ಕೋಬೇಕು ಅನ್ನೋದು ಗೊತ್ತಿರಲಿಲ್ಲ ನನಗೆ ನನಗೆ ಇವತ್ತು ದುಡ್ಡು ಕೊಡಿ ನೀವು ಸಾವಿರ ಕೋಟಿ ಕೊಡಿ ಸಾವಿರ ಕೋಟಿಲಿ ಸಿನಿಮಾ ಮಾಡೋದು ಹೆಂಗೆ ಅಂತ ಯೋಚನೆ ಮಾಡ್ತೀನಿ ಒಂದೇ ಕೋಟಿ ಕೊಡಿ ಒಂದು ಕೋಟಿಲಿ ಸಿನಿಮಾ ಮಾಡೋಕ್ಕೆ ಯೋಚನೆ ಮಾಡ್ತೀನಿ ಬೇರೆ ಬರೋಲ್ಲ ನನಗೆ ಬೇರೆ ಬೇಡವೂ ಬೇಡ ಅಂತ ಮನಸ್ಸು ತುಂಬ ಒಡ್ಕೊಳುತ್ತೆ ಇಷ್ಟವೂ ಇಲ್ಲ ನನಗೆ ಸಪೋಸ್ ರಿಯಲ್ ಎಸ್ಟೇಟ್ ಮಾಡಿದ್ದೆ ಅಂತ ಇಟ್ಕೊಳ್ಳಿ ಏನು ಮಾಡ್ತಿದ್ದೆ ನಾನು ಸಾಕು ಸಿನಿಮಾ ಅಂತ ರೆಸ್ಟ್ ತಗೊಂಡು ಅಲ್ಲಿ ಬಿದ್ದಿರ್ತಿದ್ದೆ ನಾನು ಸೊ ದೇವರು ಅದಕ್ಕೆ ನನಗೆ ಅವಕಾಶನೂ ಕೊಟ್ಟಿಲ್ಲ ಇಲ್ಲ ಇಲ್ಲಿ ಇಲ್ಲಿಗೆ ಇದೆ ಕೆಲಸ ಇಲ್ಲಿ ಮಾಡೋ ಇದೆ ಆಮೇಲೆ ಕನಸುಗಳು ಪರಿಸ್ಥಿತಿಗೆ ತಕ್ಕಾಗ ಮಾಡೋಕ್ಕಾಗಲಿಲ್ಲ ಕೆಲವೆಲ್ಲ ಉಳ್ಕೊಂಬಿಟ್ಟಿದೆ ಹಂಗೆ ಅದು ನನ್ನ ಪರಿಸ್ಥಿತಿ ಇರ್ಬೋದು ಮನಸ್ಥಿತಿ ಇರ್ಬೋದು ಎಲ್ಲ ಗೊಂದಲಗಳಲ್ಲಿದೆ ಬಟ್ ನನ್ನ ತಾಕತ್ತು ಒಳಗಿರೋ ಆಸೆ ಕನಸು ಇದೆಯಲ್ಲ ಅದು ಯಾವತ್ತು ಕಡಿಮೆ ಆಗಿಲ್ಲ ಅದನ್ನು ಪೂರ್ತಿ ಜನಗಳಿಗೆ ಕೊಡೋಕ್ಕಾಗಿಲ್ಲ ನಾನು ಯಾವಾಗಲೂ ಒಂದು ಮಾತು ಹೇಳ್ಕೊಂಡೇ ಬಂದೀನಿ ನನಗೆ ನನಗೆ ಪ್ರೀತಿ ಬೇಕು ಸಿನಿಮಾ ಮಾಡಬೇಕಾದ್ರೆ ನಮ್ಮ ಅಪ್ಪ ಕೊಟ್ಟಿದ್ದ ಪ್ರೀತಿ ಬೇಕು ನಮ್ಮ ಅಪ್ಪ ಅಮ್ಮ ಕೊಟ್ಟಿದ್ದ ಪ್ರೀತಿ ಕೊಡಬೇಕು ನನಗೆ ಅದು ಕೊಡೋಕ್ಕಾಗದು ಯಾರು ಇವಾಗ ಈ ಜನ ಕೊಡಬೇಕು ಅದು ಕೊಟ್ಟರೆ ನೀವು ತಲೆ ಹೆಚ್ಕೊಂಡು ಓಡಾಡ್ತೀರಾ ನೀವು ಕೊಡ್ಲಿಲ್ಲ ಅಂದ್ರೆ ನಾನು ಕುಗ್ತೀನಿ ನಿಮ್ಮ ಜೊತೆ ಅಷ್ಟೇ ಆ ನಂಬಿಕೆ ಕೊಡ್ಬೇಕು ನೀವು ನನ್ನ ಕೆಲ್ ತು ಇವತ್ತಿಗೂ ಇದೆ ನನಗೆ ಸಿನಿಮಾ ಬಿಟ್ರೆ ಬೇರೆ ಗೊತ್ತಿಲ್ಲ ಜೋಬಲ್ ದುಡ್ಡು ಹಾಕೋಕೆ ಬಂದಿಲ್ಲ ಮನಸ್ಸಲ್ಲಿ ಜನರನ್ನ ಸೇರಿಸ್ಕೊಡೋದು ಅಷ್ಟೇ ಗೊತ್ತಿದೆ ನನಗೆ ನನಗೆ ಬೇರೆ ಅಭ್ಯಾಸ ಇಲ್ಲವೂ ಇಲ್ಲ ಬೇರೆ ಬೇಕಾಗೂ ಇಲ್ಲ ನನಗೆ ಯಾರಿಂದ ನೀವೇನಾರು ಹೇಳ್ಕೊಳ್ರಿ ನನಗೆ ಫಸ್ಟ್ ಸಿಗೋದೇ ಶಿವ ಯಾ ಶಿವನೇ ಎರಡು ಗಿಫ್ಟ್ ಇವಾಗ ಎರಡು ಶಿವನೇ ಬಂದಿದ್ದ ಕೈಗೆ ಅದು ಜನ ಎಲ್ಲರಿಗೂ ಗೊತ್ತಿದೆ ನನಗೆ ಶಿವ ಇಷ್ಟ ಅಂತ ಅದು ಹಂಗೆ ಬಂದು ಸೇರ್ ಯಾವುದೋ ಒಂದು ರೂಪದಲ್ಲಿ ಶಿವ ಬಂದ ನನ್ನ ಹತ್ರ ಪ್ರತಿಯೊಂದು ಅಕೇಶನ್ ಸೇರ್ತಾ ಇರ್ತಾನೆ ಹೆಸರಲ್ಲೂ ಶಿವ ಅಂದವ್ರು ಯಾರೋ ಬರ್ತಾರೆ ಹಂಗೆ ಅದು ಬರ್ತಾ ಇರುತ್ತೆ ಅಷ್ಟೇ ನನ್ನ ನಾಯಕ ರೀ ಅದಕ್ಕೆ ನನಗೆಲ್ಲ ಆಗಲ್ಲ ಇದು ಐ ಆಮ್ ನಾಟ್ ಫಿಟ್ ಫಾರ್ ದಟ್ ರೋಹಿಶ್ ನೀವು ನಿರೀಕ್ಷೆ ಮಾಡದಂತೆ ಜನ ಸಕ್ಸಸ್ ಆಗಿರುವ ಯಾಕಂದ್ರೆ ನಾವು ರೋಹಿತರ್ ಸಿನಿಮಾ ಕೂಡ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕಮೆಂಟ್ಸ್ ಮಾಡೋದನ್ನ ನೋಡ್ತಾ ಇರ್ತೀವಿ ರಿವ್ಯೂ ಬರೆಯೋದನ್ನ ನೋಡ್ತಾ ಇರ್ತೀವಿ ಅಂತ ಕಾಯ್ತಾ ಇರ್ತೀವಿ ಅದು ಈಗ ಆಗ್ತಾ ಇದೆ ಸೋಶಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಸಿನಿಮಾ ಬಗ್ಗೆ ಬರೀತಿದ್ದಾರೆ ತುಂಬಾ ಅಚ್ಚುಕಟ್ಟಾಗಿ ನಿರ್ದೇಶಕರು ಸಿನಿಮಾ ನ ಮಾಡಿದ್ದಾರೆ ಅಂತ ಹೇಳ್ತಿದ್ರೆ ನಿಮ್ಮ ಕೂಡ ಎಷ್ಟು ಪ್ರಶಂಸೆ

ಸಿನಿಮಾ ಚೆನ್ನಾಗಿದ್ರೆ ಜನ ಬರ್ತಾರೆ ಅರ್ಥ ಆಯ್ತಾ ನೀವು ಜನ ಬರ್ತಿಲ್ಲ ಬರ್ತಿಲ್ಲ ಅನ್ನೋದೆಲ್ಲ ಬಿಟ್ಬಿಡಿ ಈ ನಾಟಕಗಳೆಲ್ಲ ಫಸ್ಟ್ ಸಿನಿಮಾ ಚೆನ್ನಾಗಿ ಮಾಡ್ಕೊಳ್ಳಿ ಕಂಟೆಂಟ್ ಇರೋ ಸಿನಿಮಾಗೆ ಜನ ಹುಡ್ಕೊಂಡ್ಬಂದಿದ್ದಾರೆ ಹುಡ್ಕೊಂಡು ಎಷ್ಟು ಎತ್ತಕ್ಕೆ ಎತ್ಕೊಂಡು ಹೋಗಿದ್ದಾರೆ ಕನ್ನಡ ಸಿನಿಮಾ ಅನ್ನೋದು ನಿಮ್ಗೆ ಎಲ್ಲರಿಗೂ ಗೊತ್ತಿರೋಂಥ ವಿಷಯ ಎರಡು ಸಾವಿರ ರೂಪಾಯಿ ಕೊಟ್ಟು ಸಿನಿಮಾ ನೋಡಿದ್ದಾರೆ ಜನ ಇಲ್ಲಿ ಆಯ್ತಾ ಎಲ್ಲರೂ ಬರ್ತಾರೆ ಬರ್ತಿಲ್ಲ ಬರ್ತಿಲ್ಲ ಅನ್ನೋದಕ್ಕೂ ಬರೋದು ಹೇಗೆ ಅನ್ನೋದೊಂದು ಮಾಡಿರಿ ಆಯ್ತು ಬರೋದು ಹೇಗೆ ಅಂತ ಮಾಡ್ರಿ ಈಗ ನಾವು ಸಿನಿಮಾ ಮಾಡಿದ ಬಂದ್ಬಿಡ್ಬೇಕು ಅನ್ನೋದೆಲ್ಲ ಸುಳ್ಳು ನಮ್ಮೇಲೆ ಪ್ರೀತಿ ಜನ ಬರ್ತಾರೆ ಆಮೇಲೆ ಸಿನಿಮಾ ಇಳಿಯೋಕೆ ಸ್ಟಾರ್ಟ್ ಮಾಡ್ಬೇಕು ಒಳಗಿರೋ ಕಂಟೆಂಟ್ ಇಳಿಯಕ್ಕೆ ಸ್ಟಾರ್ಟ್ ಮಾಡಬೇಕು ನಾವು ಪುಡ್ ಸಮ್ ಇಂಟ್ರೆಸ್ಟ್ ನಿಮ್ಗೆ ಅಲ್ವಾ ನಿಮ್ಮಲ್ಲಿ ಸಿಟ್ಟಿದೆ ಅವ್ರಿಗೆ ಚೆನ್ನಾಗಿ ಮಾಡ್ತಿಲ್ಲ ಅಂತ ಸಿಟ್ಟಿದೆ ಏನಕ್ಕೆ ಸಿಟ್ಟಿದೆ ಯಾವುದೋ ಮಲಯಾಳಂ ಸಿನ್ಮಾ ಚೆನ್ನಾಗಿರುತ್ತೆ ನಮ್ಮವ್ರು ಯಾಕೆ ಮಾಡ್ತಿಲ್ಲ ಅನ್ನೋ ಸಿಟ್ಟಿರುತ್ತೆ ಅವ್ರಿಗೆ ಬೇರೆ ಭಾಷೆಗೆ ಏನಕ್ಕೆ ಹೋಗ್ತಾರೆ ಬೇರೆ ಭಾಷೆ ಏನಕ್ಕೆ ಚೆನ್ನಾಗಿದೆ ಅಂತ ಅನ್ಸುತ್ತೆ ಅವ್ರಿಗೆ ಅವ್ರಿಗೇನು ಕನ್ನಡ ಸಿನಿಮಾ ಬಿಟ್ಟು ಹೋಗ್ಬೇಕು ಆಸೆ ಇಲ್ಲ ಚೆನ್ನಾಗಿರೋ ಸಿನಿಮಾಗೆ ಹೋಗ್ತಾರೆ ಅವರು ನನಗೆ ಗೊತ್ತಿರೋದು ಕಾ ಕರ್ನಾಟಕದಲ್ಲಿ ಅದರಲ್ಲೂ ಬೆಂಗಳೂರಲ್ಲಿ ಕಾಸಮೋ ಫೆಸಿಲಿಟಿಯಲ್ಲಿ ಸಿಲಿಟಿಲಿ ಪ್ರೇಮ್ ಲೋಕ ಮಾಡಿದಾಗ ಎಲ್ಲ ಭಾಷೆಯವರು ಒಳಗೆ ಬಂದರು ಇವತ್ತು ಎಲ್ಲ ಭಾಷೆಯವರು ಬೇರೆ ಪಿಕ್ಚರ್ಗೆ ಹೋಗ್ತಾರೆ ಅಂದರೆ ನೀವು ನೀವು ದಾರಿ ತಪ್ಪಿದ್ದೀರಾ ನೀವು ಮಾಡಿರಿ ಸಿನಿಮಾಗಳು ಮಾಡಿರಿ ಆರಾಮಾಗಿ ಸುಮ್ಮನೆ ಸಿನಿಮಾ ಯೋಚನೆ ಮಾಡಿ ಬರೋದು ಜನ ಇವತ್ತು ದುಡ್ಡು ಕೊಡೋ ಥರ ಯಾವತ್ತೂ ಕೊಟ್ಟಿರಲಿಲ್ಲ ಪ್ರೇಮ್ ಲೋಕ ಎಲ್ಲ ಒಂದ್ ರೂಪಾಯಿ ನೋಡಿದವ್ರು ಜನ ಅದೇ ಇವತ್ತು ಎರಡ್ ಸಾವಿರ ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತಾರೆ ಇವತ್ತು ಅರ್ಧ ಆಯ್ತಾ ಇವತ್ತು ಸಿನಿಮಾ ಜನಗಳನ್ನ ಯಾವತ್ತೂ ಬ್ಲೇಮ್ ಮಾಡೋದ್ರಿ ಫುಡ್ ಬ್ಲೇಮ್ ಆನ್ ಯುವರ್ ಸರ್ ನೀವು ಸಿನಿಮಾ ಮಾಡಿ ಪಕ್ಕ ಥಿಯೇಟರ್ ಸಿನಿಮಾ ಹೋಗ್ಬೇಕು ನಿಮ್ ಥಿಯೇಟರ್ ಆ ಅದು ಅರ್ಥ ಮಾಡಿಕೊಳ್ಳಿ ನಿಮ್ ಸಿನಿಮಾದಲ್ಲಿ ಏನೋ ಕೊರತೆ ಇದೆ ನೀವು ಮಾಡಿದವ್ರಿಗೆಲ್ಲ ಚೆನ್ನಾಗಿರುತ್ತೆ ನನ್ನ ಮಗು ನನ್ಗೆ ಚೆನ್ನಾಗೇ ಇರುತ್ತೆ ಅಲ್ವಾ ಬಟ್ ಅದ್ರಲ್ಲಿ ಏನೋ ಕೊರತೆ ಇರೋದಕ್ಕೆ ಅವನು ಕಲ್ಪಿರಲ್ಲ ನೀವು ಹೇಳೋ ವಿಷಯ ಅವನು ಕಲ್ಪಿರಲ್ಲ ಅಷ್ಟೇ ಎಲ್ಲಿ ತಪ್ಪು ಮಾಡಿ ಮಾಡಿದ್ದೀವಿ ಅರ್ಥ ಮಾಡಿಕೊಂಡ್ರೆ ಅದೇ ನೆಕ್ಸ್ಟ್ ಸಿನಿಮಾ ಚೆನ್ನಾಗಿ ಮಾಡ್ತಿಲ್ಲ ನೀವು ಇದೇ ಚೆನ್ನಾಗಿತ್ತು ಇದು ನೋಡಲಿಲ್ಲ ಅಂದ್ರೆ ಕುಕ್ಕುತ್ತಾ ಇದ್ರೆ ಇನ್ನೊಂದು ಸಿನಿಮಾ ನಂಗೆ ಮಾಡ್ತೀರ ಚೆನ್ನಾಗಿ ಮಾಡೋದಿಲ್ಲ ವಾಟ್ ಎವರ್ ಪೀಪಲ್ ಗಿವ್ ದ ಜಡ್ಜ್ಮೆಂಟ್ ಅದನ್ನ ಒಪ್ಕೊಂಡು ತಲೆ ಮೇಲೆ ಧೈರ್ಯವಾಗಿ ಓದ್ಬೇಕು ಮುಂದಕ್ಕೆ ಅದು ಇಂಪಾರ್ಟೆಂಟ್ ಮಗಳಿಗೆ ಬೆಟ್ಟಿಂಗ್ ಹೆಂಗ್ ಮಾಡ್ತೀರಿ ಅವಳು ಬ್ಯಾಂಕ್ ಅಕೌಂಟ್ ನಾನು ಇಟ್ಲಾ ಅಂದ್ರೆ ಇಲ್ಲ ನೀವು ಹೋಗಿ ಸರ್ ಮಕ್ಕಳು ಸಾಯಂಕಾಲದವ್ರಿಗೆ ಏನು ಕೊಡಲ್ಲ ಸರ್ಕಾರದ ಆಮೇಲೆ ಏನ್ ಕೊಡ್ತಾರೆ ಅವರು ದುಡ್ಡು ಕೊಡಬೇಕು ಮಾಡಿ ದುಡ್ಡು ಮಾಡೇ ಕೊಡ್ಬೇಕು ಬರೀ ನನ್ಗೆ ಏನ್ ಬೆಳೆಸ್ ಏನು ಕಡಿಮೆ ಇಲ್ಲ ಅಂದ್ರೆ ನಾನು ಕೊಡೋದಿಲ್ಲ ಸರ್ ಬಾಲಿವುಡ್ ನಿಂದ ನೀವು ಕರೆಸ್ತು ಇಂಟ್ರೊಡ್ಯೂಸ್ ಮಾಡ್ತಿರೋ ಸೆಲೆಬ್ರಿಟಿಗಳೇ ಇಲ್ಲ ಸಾಕಷ್ಟು ಸಾಲು ಸಾಲು ಕಲಾವಿದರು ಇದ್ದಾರೆ ಅದರಲ್ಲೂ ಸಂಜಯ್ ದತ್ತ ಅಂತ ಕಲಾವಿದ್ರು ನಿಮ್ಮೊಟ್ಟಿಗೆ ಆಫ್ಟರ್ ಲಾಂಗ್ ಟೈಮ್ ಆಕ್ಟ್ ಮಾಡ್ತಿದ್ದಾರೆ ಕೆ ಡಿ ಸಿನಿಮಾದಲ್ಲಿ ಹೇಗೆ ಅನ್ಸುತ್ತೆ ಸರ್ ಅವ್ರಿಗೆ ಆಲ್ರೆಡಿ ಪರಿಚಯ ಆಯ್ತು ನನಗೆ ಅವ್ರಿಗೆ ಒಂದು ಚಿಕ್ಕ ಪರಿಚಯ ಆಯ್ತು ನಾವು ಇದರಲ್ಲಿ ಅಲ್ಲಿ ಬ್ಯಾಂಕ್ ಪಟಾಯದಲ್ಲಿ ಪಟ್ಟಾಯದಲ್ಲಿ ಒಂದು ಸರಿ ಮೀಟ್ ಮಾಡಿದ್ವಿ ನಾನಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೀನಿ ಅಂತ ಗೊತ್ತು ಅವ್ರಿಗೆ ಕರೆಸ್ಬಿಟ್ಟು ನನ್ನ ಕ್ಯಾರಾಮಿನ್ ಕೊಟ್ಬಿಟ್ಟು ಹೊಟ್ಟೋದ್ರು ನೀವು ಮೇರೆ ಕ್ಯಾರಾಮಿನ ಯೂಸ್ ಬರೋ ಅಂತ ಸೊ ಆ ಥರ ಒಂದು ಚಿಕ್ಕ ಪರಿಚಯ ಆಯಿತು ಅವ್ರ ಫಾದರ್ಗೆ ನಮ್ಮ ಫಾದರ್ಗೆ ಪರಿಚಯ ಆಯಿತು ಸೊ ಆ ಥರ ಒಂದು ಚಿಕ್ಕ ಆಲ್ರೆಡಿ ನಿಮಗೆ ಎಲ್ಲೋ ಒಂದು ಕಡೆ ಗೊತ್ತು ಅನ್ನೋ ಒಂದು ಇದಿತ್ತು ದೋ ಎದುರುಗಡೆ ಎದುರುಗಡೆ ಜಾಸ್ತಿ ಅದು ಇನ್ನು ಮಿಕ್ಕಿದ್ ಗೊತ್ತಲ್ಲ ಪ್ರೇಮ್ ಪಿಕ್ಚರ್ ಅದು ಎಲ್ಲರೂ ಇರ್ತಾರೆ ನಾವು ಇದು ಸರ್ ಮೊನ್ನೆ ಪ್ರೆಸ್ ಮೀಟಲ್ಲಿ ನೀವು ಮಾತು ಸ್ಟಾರ್ ಗಳು ವರ್ಷಕ್ಕೆ ಎರಡು ಮೂರು ಸಿನಿಮಾ ಮಾಡ್ಬೇಕು ಯಶು ದರ್ಶನ್ ಅವರೆಲ್ಲ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗ್ ಮಾಡಿದ್ರೆ ಸರ್ ಅಂದ್ರೆ ಮಟ್ಟಕ್ಕೆ ಸುದ್ದಿ ಆಗಿದೆ ದೊಡ್ಡ ಮಟ್ಟಕ್ಕೆ ವೈಬ್ರೇಷನ್ ಕ್ರಿಯೇಟ್ ಆಗಿದೆ ಸರ್ ಆ ಮಾತು ಇಲ್ಲ ಯಾವ ಮನೇಲಿ ಕೂತರೆ ಇಷ್ಟಪಡ್ತಾರೆ ಅವ್ರಿಗೆ ಏನು ಇಷ್ಟಪಡೋದು ಬೇಕು ಅವ್ರಿಗೆ ಬ್ರ್ಯಾಂಡ್ ಕ್ರಿಯೇಟ್ ಆಗಿದೆ ಇವಾಗ ಯಶ್ ಇಸ್ ಒಂದು ಬ್ರ್ಯಾಂಡ್ ಇವಾಗ ಅವ್ನು ಒಂದು ಸಿನಿಮಾ ಮಾಡೋಕ್ಕಾಗಲ್ಲ ಅವ್ನು ಕೆ ಜಿ ಎಫ್ ಕಾಂಪೀಟ್ ಮಾಡಬೇಕು ಪ್ಲಸ್ ಆಲ್ ಓವರ್ ವರ್ಲ್ಡ್ ರೀಚ್ ಈಗ ನಾವು ಅದೇ ಎಕ್ಸ್ಪೆಕ್ಟ್ ಮಾಡ್ತೀವಿ ಕೆ ಜಿ ಎಫ್ ಮೇಲೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ ಸೊ ನಾಳೆ ಬೇರೆ ಪುಸ್ತಕ ಸ್ಟಾರ್ಟ್ ಮಾಡೋಕ್ಕಾಗಲ್ಲ ಈಗ ಒಂದು ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲರೂ ಅದ್ರ ಅದಕ್ಕೆ ಹಾಕೋಣ ಅಲ್ವಾ ಕನ್ನಡ ಇಂಡಸ್ಟ್ರೀನ ಮೇಲೆ ಕೆತ್ತೋಗೋರು ಯಾರಾದರೂ ಏನಂತೆ ಅದು ಎಷ್ಟಾಗಲಿ ದರ್ಶನ ಆಗಲಿ ಸುದೀಪ್ ಆಗಲಿ ಸಿನಿಮಾ ಇಂಡಸ್ಟ್ರಿನ ಹಿಂಗೆ ಎತ್ಕೊಂಡು ಹೋಗ್ತಾ ಇರ್ಬೇಕು ಮೇಲಕ್ಕೆ ಅಷ್ಟೇ ಓನ್ಲಿ ಒನ್ ಪರ್ಸನ್ ನೂರು ಟೂರ್ನಟ್ ಫ್ಯಾಕ್ಟ್ ಸರ್ ಎಲ್ಲರೂ ವರ್ಷಕ್ಕೆ ಸುಮಾರು ಸಿನಿಮಾ ಮಾಡ್ಲಿಲ್ಲ ಅಂತ ನಿಷಲ್ಲಿ ಅಪೋಸಿಟ್ ಆಗಿ ಒಂದು ಕೌಂಟರ್ ಕೊಟ್ಟಂತವ್ರು ಅಂದ್ರೆ ಇಟ್ಸ್ ಎಚ್ ಆಲ್ಬೌಟ್ನ ನಾವು ಫ್ಯಾಕ್ಟ್ ಮಾತಾಡ್ಬೇಕು ಅಷ್ಟೇ ಇರೋದನ್ನ ಮಾತಾಡಬೇಕು ಸುಮ್ಮನೆ ನಾವು ಬೇರೆ ನಮಗೋಸ್ಕರ ಮಾತಾಡೋದಲ್ಲ ಇಂಡಸ್ಟ್ರಿ ಅಂತ ಬಂದಾಗ ಇಂಡಸ್ಟ್ರಿ ಪರ ಮಾತಾ ಒಂದಾಗ ಮಾತಾಡ್ಬೇಕು ನಾನು ನನಗೋಸ್ಕರ ಮಾತಾಡೋದು ಅಲ್ಲವೇ ಅಲ್ಲ ಈಗ ನಾನು ಹೇಳಲಿ ಸಿನಿಮಾ ಸಿನ್ಮಾ ನನ್ನ ಕೂಡ ಮಾಡ್ತೀನಿ ಅಂತ ನನಗೆ ಮಾರ್ಕೆಟ್ ಇಲ್ಲ ಅಂತ ನಿಮ್ಮ ಪಿಕ್ಚರ್ ದುಡ್ಡು ಮಾಡಲ್ಲ ಅಂತೀರಾ ಕೊಡಲ್ಲ ಸಿಂಪಲ್ ತಾನದು ಮಾರ್ಕೆಟ್ ಇದ್ದ ದಿವಸ ಇತ್ತು ಅಲ್ವಾ ಸೊ ಇಟ್ ಆಲ್ ಡಿಪೆಂಡ್ಸ್ ಒಂದು ಸಿನಿಮಾ ಇಟ್ಟಾರೆ ಮತ್ತೆ ಆ ಸಿನಿಮಾ ಬರೋ ತಿಂದೆ ಅದು ಹಂಗೆ ಜನಕ್ಕೂ ಬೇಕಲ್ವಾ ಒಂದು ಒಳಗೆ ಹೋಗಿ ಯಾವ ಹೋಟ್ಲಿಗೆ ಹೋಗ್ತೀರಾ ನೀವು ತಿನ್ನೋದಕ್ಕೆ ನೀವು ಇಷ್ಟ ಆಗಿದ್ದು ಹೋಟ್ಲಿಗೆ ತಿನ್ನೋತಿರ ಅದ್ರ ಪಕ್ಕಲ್ಲ ಹತ್ತು ಹೋಟ್ಲಿ ಇರುತ್ತೆ ಹೋಗಲ್ಲ ನೀವು ಅವ್ನು ಯಾವತ್ತರ ಬಂದು ನಾನು ಹೋಟ್ಲಿಗೆ ಬಂದಿಲ್ಲ ಅಂತ ಹೇಳ್ತಾನೆ ನಿಮಗೆ ಹೇಳಿದೇನ ಇಲ್ಲ ತಾನೆ ಹಂಗೆ ಅದು ಯಾವ ಸಿನಿಮಾ ಚೆನ್ನಾಗಿದೆ ಅವ್ನು ಹೋಗ್ತಾನೆ ಬಟ್ ಬೆಂಗಳೂರಲ್ಲಿ ಒಂದು ನಮಗೆ ಯಾವಾಗ ಇದ್ದಿದ್ದ ಕಾಂಪಿಟಿಷನ್ ಆವಾಗಿದ್ದ ವಿ ಕಾಂಪಿಟಿಂಗ್ ಆಲ್ ಟೈಮ್ ಫೈವ್ ಲಾಂಗ್ವೇಜಸ್ ಐದು ಭಾಷೆಗೂ ಇಲ್ಲಿ ಈಕ್ವಲ್ ಬಂದ್ಬಿಡ್ತು ಇವಾಗ ಕನ್ನಡ ಪ್ಲಸ್ಟು ಆಮೇಲೆ ನೆಕ್ಸ್ಟ್ ಅನ್ನೋದು ಅದು ಕೊಡಬೇಕಾದ್ರೆ ಗೌರವ ಅದು ನಮ್ಮ ನಾಡಲ್ಲಿ ನಮ್ಮ ಕರ್ನಾಟಕ ಕಾನ್ಸ್ಪ್ರಿಟುವನ್ಸ್ ಕೊಡಬೇಕು ಅನ್ನೋದೇ ನಾವು ಕೇಳೋದು ಸಿನಿಮಾ ಅಂತ ಬಂದಾಗ ಅವ್ನು ಇಷ್ಟಪಟ್ಟು ಯಾವುದಕ್ಕೆ ಬೇಕಾದ್ರೂ ಅದು ಅವನು ಬಿಟ್ಟಿದ್ದು ಚೆನ್ನಾಗಿಲ್ಲ ಯಾವುದಕ್ಕೆ ಬೇಕಾದ್ರೆ ಬರ್ತೇನೆ ಶಿವನ್ ಕಣ್ಣು ಮೂರನೇ ಕಣ್ಣು ನಾನು ಇನ್ನೂ ತೆಗ್ದಿಲ್ಲ ಅವ್ನು ಆನೆ ಮೇಲೆ ಇಟ್ಕೊಂಡೆ ನಾನು ಉಳಿಯಲ್ಲಿ ಇಟ್ಕೊಂಡೆ